Hello friends, welcome to Bharati's Hobby. ಸ್ನೇಹಿತರೆ, ಈಗಷ್ಟೇ ನಾನು ಹಲಸಿನ ಹಣ್ಣಿನ ಮುಳಕ ಅಥವಾ ಪಕೋಡವನ್ನು ಮಾಡಿದ್ದೇನೆ. ನೋಡಿ, ತುಂಬ ಚೆನ್ನಾಗಿದೆ, ಎಷ್ಟೊಂದು ಸಾಫ್ಟ್ ಆಗಿದೆ ಅಲ್ವೇ? ಹಾಗೆ ಟೇಸ್ಟ್ ಸಹ ತುಂಬ ಚೆನ್ನಾಗಿದೆ. ನೀವು ಮಾಡಿ. ಈ ವಿಡಿಯೋವನ್ನು ನೀವು ಸರಿಯಾಗಿ ನೋಡಿಕೊಂಡ್ರೆ ಮಾಡೋದು ತುಂಬ ಈಸಿ ಆಗುತ್ತೆ. ನೋಡಿ ಫ್ರೆಂಡ್ಸ್, ನಾನಿಲ್ಲಿ ಹದಿನೈದು ಹಲಸಿನ ಹಣ್ಣಿನ ತೊಳೆಗಳನ್ನು ತೆಗೆದುಕೊಂಡಿದ್ದೇನೆ. ನೋಡಿ, ನಾನು ತೆಗೆದುಕೊಂಡ ಹಲಸಿನ ಹಣ್ಣು ತುಂಬ ತೆಳ್ಳಗಿದೆ. ನೀವು ನೋಡಿ, ನೀವು ತೆಗೆದುಕೊಂಡ ಹಲಸಿನ ಹಣ್ಣು ಯಾವ ರೀತಿ ಇದೆ ಎನ್ನುವುದನ್ನು ನೋಡಿಕೊಂಡು ಡಿಸೈಡ್ ಮಾಡಿ. ನೋಡಿ ಫ್ರೆಂಡ್ಸ್, ಸುಮಾರು ಎಂಟತ್ತು ತಾಸುಗಳ ಮೊದಲು ನಾನು ಒಂದು ಕಪ್ ಅಕ್ಕಿಯನ್ನು ನೆನೆ ಹಾಕಿ ಇಟ್ಕೊಂಡಿದ್ದೇನೆ. ಅದನ್ನೀಗ ನೀರು ಬಸಿಯುತ್ತಿದ್ದೇನೆ. ನೋಡಿ ಫ್ರೆಂಡ್ಸ್, ಗಮನಿಸಿ, ಇಲ್ಲಿ ಸ್ವಲ್ಪನೂ ನೀರಿರಬಾರ್ದು. ಆನಂತರ ಈ ಅಕ್ಕಿಯನ್ನು ಮಿಕ್ಸಿ ಜಾರಿಗೆ ಹಾಕ್ತಾ ಇದ್ದೇನೆ. ಹಾಗೆ ಈಗ ಮಿಕ್ಸಿ ಜಾರಿಗೆ ಅರ್ಧ ಕಪ್ಪು ತೆಂಗಿನಕಾಯಿ ತುರಿಯನ್ನು ಸೇರಿಸ್ತಿದ್ದೇನೆ. ಈಗ ಅರ್ಧ ಸ್ಪೂನು ಉಪ್ಪನ್ನು ಕೂಡ ಹಾಕ್ತಿದ್ದೇನೆ. ಹಾಗೆ ನಾಲ್ಕೈದು ಏಲಕ್ಕಿಯನ್ನು ಬಿಡಿಸಿ ಹಾಕ್ತಾ ಇದ್ದೇನೆ. ಮತ್ತು ಒಂದು ಕಪ್ಪು ಬೆಲ್ಲವನ್ನು ಇದಕ್ಕೆ ಸೇರಿಸ್ತಾ ಇದ್ದೇನೆ. ನೋಡಿ ಫ್ರೆಂಡ್ಸ್, ನಾನಿಲ್ಲಿ ತೆಳ್ಳಗಿನ ಬೆಲ್ಲವನ್ನು ತೆಗೆದುಕೊಂಡಿದ್ದೇನೆ. ನೀವು ದಪ್ಪ ಬೆಲ್ಲವನ್ನು ಕೂಡ ತೆಗೆದುಕೊಳ್ಬೋದು, ಅದು ಕೂಡ ಒಂದು ಕಪ್ಪೇ ಆಗಿರಲಿ. ಈಗ ನೋಡಿ, ಮಿಕ್ಸಿಯನ್ನು ರನ್ ಮಾಡಲಿಕ್ಕೆ ತೆಗೆದುಕೊಂಡು ಹೋಗ್ತಾ ಇದ್ದೇನೆ. ಹಲಸಿನ ಹಣ್ಣು ಸ್ವೀಟ್ ಇದ್ದರೆ ಬೆಲ್ಲ ಸ್ವಲ್ಪ ಕಡಿಮೆ ಹಾಕಿ. ಈಗ ನೋಡಿ ಫ್ರೆಂಡ್ಸ್, ಪೇಸ್ಟ್ ಮಾಡಿ ಆಯಿತು. ಸ್ವಲ್ಪ ಚಿರೋಟಿ ರವೆ ಥರ ತರಿತರಿಯಾಗಿದೆ. ಅದಕ್ಕೀಗ ತೆಗೆದಿಟ್ಟ ಹಲಸಿನ ಹಣ್ಣಿನ ತೊಳೆಯನ್ನು ಸೇರಿಸ್ತಿದ್ದೇನೆ. ಹೀಗೆ ಮತ್ತೆ ಮಿಕ್ಸಿ ರನ್ ಮಾಡಲಿಕ್ಕೆ ತೆಗೆದುಕೊಂಡು ಹೋಗ್ತಾ ಇದ್ದೇನೆ. ನೋಡಿ ಫ್ರೆಂಡ್ಸ್, ಈಗ ರುಬ್ಬಿ ಆಯಿತು. ಇದನ್ನೀಗ ಬೌಲಿಗೆ ತೆಗೆದು ಹಾಕ್ತಾ ಇದ್ದೇನೆ. ನೋಡಿ, ನಾನು ಮಿಕ್ಸಿಯನ್ನು ರನ್ ಮಾಡಲಿಕ್ಕೂ ಕೂಡ ಸ್ವಲ್ಪನೂ ನೀರು ಸೇರಿಸಿಲ್ಲ, ಹಾಗೆ ಇಲ್ಲಿ ತೆಗೆದುಹಾಕುವಾಗಲೂ ಕೂಡ ನೀರನ್ನು ಸೇರಿಸಿಲ್ಲ. ನೀವು ಕೂಡ ಹಾಗೆ ಮಾಡಿ. ಬೆಲ್ಲಕಾಯಿ ಒಟ್ಟಿಗೆ ಸೇರಿಸಿದ ಕೂಡಲೇ ಅದು ನೀರಾಗುತ್ತೆ. ಅದಕ್ಕಾಗಿ ನೋಡಿ ಅಲ್ಲಿ ಮಿಕ್ಸಿ ರನ್ ಆಯಿತು. ನೋಡಿ ಫ್ರೆಂಡ್ಸ್, ಇಲ್ಲಿಯೂ ಕೂಡ ನೀವು ಗಮನಿಸಿ, ಇಲ್ಲಿ ಮಿಕ್ಸಿ ಬಿಸಿ ಆಗಬಾರ್ದು. ನೋಡಿ ಫ್ರೆಂಡ್ಸ್, ನಾನು ಒಂದು ಕಡಾಯಿಯನ್ನು ಸ್ಟವ್ ಮೇಲಿಟ್ಟು ಅದಕ್ಕೆ ಎಣ್ಣೆಯನ್ನು ಕೂಡ ಹಾಕಿದ್ದೇನೆ. ಸ್ನೇಹಿತರೆ, ಹಲಸಿನ ಹಣ್ಣಿನ ಯಾವುದೇ ತಿಂಡಿಯನ್ನು ಮಾಡುವಾಗ ನೀವು ನೆನಪಿಡಬೇಕು, ಬೆಲ್ಲ, ಕಾಯಿ, ಅಕ್ಕಿ ಹಾಗೆ ಹಲಸಿನ ಹಣ್ಣು ಸೇರಿಸಿದವಾಗ ಮಿಕ್ಸಿಯಲ್ಲಿ ಬಿಸಿ ಆದರೆ ಆ ಪದಾರ್ಥ ಕಹಿಯಾಗಿ ಬಿಡುತ್ತೆ. ಹಲಸಿನ ಹಣ್ಣಿನ ಇಡ್ಲಿಯನ್ನು ಮಾಡುವಾಗಲೇ ನಾನು ಇದರ ಬಗ್ಗೆ ನಿಮಗೆ ಡಿಟೇಲಾಗಿ ತಿಳಿಸಿದ್ದೇನೆ. ನೋಡಿ ಫ್ರೆಂಡ್ಸ್, ಎಣ್ಣೆ ಬಿಸಿ ಆಯಿತು. ಒಂದೊಂದು ಸ್ಪೂನ್ ಹಿಟ್ಟನ್ನು ಈಗ ಎಣ್ಣೆ ಕಡಾಯಿಗೆ ಹಾಕ್ತಿದ್ದೇನೆ.
ನೋಡಿ ಫ್ರೆಂಡ್ಸ್, ಸುಮಾರು ಏಳೆಂಟು ಪಕೋಡದ ಹಿಟ್ಟನ್ನು ನಾನಿಲ್ಲಿ ಹಾಕಿದ್ದೇನೆ. ಸ್ನೇಹಿತರೆ, ಹಲಸಿನ ಹಣ್ಣನ್ನು ಬಿಡಿಸಿ ನೀವು ಫ್ರಿಜ್ನಲ್ಲಿ ಇಟ್ಕೊಂಡ್ಬಿಟ್ರೆ ಯಾವಾಗ ಬೇಕಾದರೂ ಕೂಡ ನೀವು ಹಲಸಿನ ಹಣ್ಣಿನ ಪಕೋಡವನ್ನು ಮಾಡ್ಬೋದು. ಆದರೆ ನೆನಪಿಟ್ಕೊಳ್ಳಿ, ಅಕ್ಕಿಯನ್ನು ಸುಮಾರು ಎಂಟತ್ತು ತಾಸುಗಳ ಮೊದಲೇ ನೆನೆಸಿಟ್ಕೊಂಡಿರಬೇಕು. ಹಲಸಿನ ಹಣ್ಣಿನ ಮುಳಕವನ್ನು ಮಾಡಬೇಕಂತ ಮೊದಲೇ ಪ್ಲ್ಯಾನ್ ಇದ್ದರೆ ಇದು ಮಾಡೋದಂತೂ ತುಂಬ ತುಂಬ ಸುಲಭ. ನೋಡಿ, ರುಚಿಯಾದ ಮುಳಕ ಈಗ ರೆಡಿ ಆಯಿತು. ಹಾಗೆ ಇದು ತುಂಬ ಸ್ಪೆಷಲ್ ಆದ ಕಜ್ಜಾಯ ಅಂತ ಜನರಿಗೆಲ್ಲ ಇದರ ಮೇಲೆ ತುಂಬ ಇಷ್ಟ ಇದೆ. ನೋಡಿ ಫ್ರೆಂಡ್ಸ್, ನೀವು ಕೂಡ ಯಾರಾದರೂ ಗೆಸ್ಟ್ ಮನೆಗೆ ಬರೋರಿದ್ದರೆ ಇದೇ ಕಜ್ಜಾಯವನ್ನು ಈಗ ಮಾಡ್ಬೋದು. ನೋಡಿ, ನಾನು ಹೇಳಿದ ಈ ಅಳತೆ ಈಗ ಪರ್ಫೆಕ್ಟ್ ಆಗಿದೆ. ಇದೇ ರೀತಿಯಾಗಿ ನೀವು ಕೂಡ ಹಲಸಿನ ಹಣ್ಣಿನ ಪಕೋಡವನ್ನು ಮನೆಯಲ್ಲಿ ಮಾಡಿ. ನೋಡಿ, ಪರಿಮಳ ಬಿಡುವ ಹಲಸಿನ ಹಣ್ಣಿನ ಮುಳಕವನ್ನು ಸೀಸನ್ನಲ್ಲಿ ಒಮ್ಮೆಯಾದರೂ ಮಾಡಿ, ಎಲ್ರಿಗೂ ಇದು ತುಂಬ ಇಷ್ಟವಾಗುತ್ತೆ. ಹಲವಾರು ಜನರು ಇದನ್ನು ಟ್ರೈ ಮಾಡುವುದೇ ಇಲ್ಲ, ಯಾಕೆಂದರೆ ಏನಾದರೂ ಒಂದು ಅಳತೆ ತಪ್ಪಿದರೆ ಇದು ಎಣ್ಣೆಯಲ್ಲಿ ಕರಡಿ ಹೋಗಿಬಿಡುತ್ತೆ. ನೋಡಿ ಫ್ರೆಂಡ್ಸ್, ಈ ಅಳತೆಯಲ್ಲಿ ನಾನೇ ನಿಮಗೆ ಈಗ ಮಾಡಿ ತೋರಿಸಿದ್ದೇನೆ. ಸೊ ಈ ವಿಡಿಯೋ ನಿಮಗೆ ಇಷ್ಟವಾದ ನಿಮ್ಮ ಫ್ರೆಂಡ್ಸ್ ಮತ್ತು ರಿಲೇಟಿವ್ಸ್ ಕೂಡ ಶೇರ್ ಮಾಡಿ, ಅವರು ಕೂಡ ಇದೇ ಅಳತೆಯಲ್ಲಿ ಹಲಸಿನ ಮುಳಕವನ್ನು ಮಾಡಲಿ.